ಈಟ ನಿನ್ನ ಹೆಂಡತಿ 4 ದಿವಸ ಮುಂದೆ ಹೋಗ್ಯಾಳ, 4 ದಿವಸ ನಾವು ಹಿಂದೆ ಹೋಗ್ತೀವಿ. ಯಾಕೆ ಕಳ್ಳಕತ್ತಿದ್ದೀನಿ? ನಿನಗೊಬ್ಬನಿಗೆ ದುಃಖ ಆಗ್ಯದ ಅಂತ ಮಾಡಿದೆ ಮಗನ, ಇಡೀ ಊರು ಮಂದಿ ದುಃಖ ಆಗ್ಯದ. ಅವ ಗೌಡ್ಕಿ ಸಮಾಧಾನ ಮಾಡ್ಲಕತ್ತಾನ, ನಿನಗೊಬ್ಬನಿಗೆ ದುಃಖ ಆಗ್ಯದ, ನಿನಗೊಬ್ಬನಿಗೆ ಹೆಂಡತಿ ಆಗಿದ್ಲ ನಕ್ಕಿ ನೋಡ್ರಿ. ಹೇಳ್ತೀನಿ, ಅದು ಅದು ಸತ್ತಿ ಹಣದ ಬಿಟ್ಟಾನ ಹೇಳ್ತೀನಿ ಅಂದ್ರೆ ಗೌಡ ಹೊಡಿ ಹೊಡಿ ಹೊಡ, ಗೌಡ ಹೊಡಿ ಹೊಡಿ ಹೊಡೆದ. ಅಲ್ಲ, ನಿನ್ನ ಹೆಂಡತಿ ನಿನಗೆ ಒಬ್ಬಕ್ಕೆ ಹೆಂಡತಿ ಆಗಿದ್ಲ ಅಂತಂದ್ರೆ ಏನ್ರಿ ಹೇಳ್ಬೇಕನು? ನಿಮ್ಮ ಅಣ್ಣ ಒಕ್ಕಲ್ತನ ಮಾಡ್ಬಾರ್ದನು? ನಿಮ್ಮ ಅಣ್ಣ ಒಕ್ಕಲ್ತನ ಮಾಡ್ಬಾರ್ದೇನು? ನೀ ಯಾಕೆಂದ ಒಕ್ಕಲ್ತನ ಮಾಡ್ತೀನಿ? ನೀ ನೋಡು, ನಿನ್ನ ಬಟ್ಟೆ ನೋಡು ಏನ್ರಿ, ಅವ ನಿಮ್ಮ ಅಣ್ಣ ನೋಡಿ ಎಂಥ ಬಟ್ಟೆ ಹಾಕ್ತಾನ, ಅವ ನ್ಯಾಯ ಪಂಚಾಯತಿ ಮಾಡ್ತಾನ. ಯಾಕಂದ್ರೆ ನೀನೇ ಊರು ಗೌಡ್ಕಿ ಮಾಡು, ಅವ ಒಕ್ಕಲ್ತನ ಮಾಡ್ಲಿ ತಿಕ್ಕಿ. ಅವ ಅಂದ ಹುಚ್ಚುಗೊಟ್ಟಿ, ಅವ ಮಾಡೋದು ಅವನಿಗೆ ಬರ್ತದ, ನಾ ಮಾಡೋದು ನನಗೆ ಬರ್ತದ, ನಾ ಮಾಡಿದ್ದು ಅವನಿಗೆ ಬರಲ್ಲ, ಅವ ಮಾಡಿದ್ದು ನನಗೆ ಬರಲ್ಲ. ಅವ ನಮ್ಮ ಅಣ್ಣ ಗೌಡಿಕೆ ಮಾಡಲಿ, ಯಾಕೆ ಸುಮ್ಮನೆ ಯಾಕೆ ನೀ ಸಂಕಟ ಪಡ್ತಿದ್ದಿ? ಇಲ್ಲ ಇಲ್ಲ ಇಲ್ಲ, ನೀ ಗೌಡಿಕೆ ಮಾಡ್ತೀನಿ ಅಂದ್ರೆ ನಿನ್ನ ಮನ್ಯಾಗ ಇರ್ತೀನಿಲ್ಲ, ನನ್ನ ತವ್ರ ಮನೆಗೆ ಹೋಗಿ. ಅದು ಒಂದೇ ಅಂಜಿಕೆ ಹೆಣ್ಮಕ್ಳು. ಯಾಕ್ರಿ ಖಾನಾವಳಿ ಬಂದ ಪಾಪ ಅವ ಅಂದ, ಹಂಗೆಲ್ಲ ಬೇಡ, ನಾ ನೋಡಿ ಕೇಳ್ತೀನಿ, ನಮ್ಮ ಅಣ್ಣ ಕೇಳ್ತೀನಿ ಅಂದ. ನೀ ಕೇಳರೆ ಕೇಳು, ಬಿಟ್ಟರೆ ಬಿಡು, ಒಟ್ಟು ನೀ ಗೌಡಿಕೆ ಮಾಡ್ಬೇಕು, ನಿಮ್ಮ ಅಣ್ಣ ಒಕ್ಕಲ್ತನ ಮಾಡು. ಆಯ್ತು ತಿಳ್ಕೊಂಡೊಂದು ಹೋಗಿ ಕೇಳ್ದ. ಎಣ್ಣ ಅಂದ, ಯಾಕೋ ಬರೇ ನೀನೇ ಗೌಡಿಕೆ ಮಾಡ್ಬೇಕನು, ನಾವು ಮಾಡಬಾರ್ದನು? ಅದು ಜಗಳ ತೆಗದ ಅಣ್ಣನ ಜೋಡಿ. ಯಾವಾಗ ನನ್ನ ಗೌಡಿಕೆ ನೀನೇ ಮಾಡ್ಬೇಕೇನು, ನಾ ಮಾಡಬಾರ್ದನ ತಗೊಂಡು ಯಾರು ಬೇಡ ಅಂತಾರೆ ಉತ್ತಮ? ಇದ್ರಾಗೇನು ಸುಖ ಅದ, ಗೌಡಿಕೆ ಮಾಡಿದ್ರಾಗೇನು ಸುಖ ಅದಂತೀರೇನು? ಏನ್ರಿ, ಚಲೋ ಮಾಡಿದ್ರು ಒಂದು ಮಾತು ಬೈತವ, ಕೆಟ್ಟದ್ದು ಮಾಡಿದ್ರು ಒಂದು ಮಾತು ಬೈತವ, ಇದ್ರಾಗೇನು ಸುಖ ಅದಂತೆ? ನ್ಯಾಯ ಪಂಚಾಯತಿ ಮಾಡೋರ್ದೇನು ಹಣೆ ಬರ್ ಚಲೋ ಅದಂತೀರೇನು ನೀವು? ಏನ್ರಿ, ಚಲೋ ಮಾಡಿದ್ರು ಒಂದು ಮಾತು ಬೈತವ, ಕೆಟ್ಟದ್ದು ಮಾಡಿದ್ರು ಒಂದು ಮಾತು ಬೈತವ, ಅದಕ್ಕೆ ಯಾರು ಬೇಡ ಅಂತಾರಪ್ಪ, ನೀನೇ ಮಾಡು ಅಂದ. ಆಯ್ತು ತಗೊಂಡು ಇವನು ಏನು ಮಾಡ್ದ, ಲಗ್ನದನು ಎಲ್ಲ ಹೊಸ ದೋತ್ರ, ಹೊಸ ಅಂಗಿ, ಟೋಪಿಗೆ ಗಿಪಿಗೆ ತೆಗದ, ಅಗದಿ ಟ್ರಿಮ್ಮಾಗಿ ಹಾಕೊಂಡು ಇವ ಅಣ್ಣ ಅದವಂದ ಬೇರೆ ಬಟ್ಟೆ ಹಾಕೊಂಡು ಅವ ಹೊಲಕ್ಕೆ ನಡೆದಿದ್ದ. ಮತ್ತು ನಮ್ಮ ಗೌಡ್ಕಿ ಹ್ಯಾಂಗೆ ಮಾಡ್ಬೇಕು ತೋರಿಸು ಅಂದ. ಗೌಡ್ಕಿ ಹ್ಯಾಂಗೆ ಮಾಡ್ಬೇಕು ತೋರಿಸು. ಯಾವಾಗಿನ ಆಯ್ತು ಬಿಡಪ್ಪ ತೋರಿಸ್ತೀನಿ ತಗೊಂಡು ಟನ್ನದ್ರಾಗ ಒಂದು ಫೋನ್ ಬತ್ತು. ಏನತ್ ಫೋನ್ ಬತ್ತು? ಏ ಹಿಂಗ್ರಿ, ಇವನ್ ತಾಯಿ ಸತ್ತಾಳ ತಿಳ್ಕೊಂಡು ಸುದ್ದಿ ಬಂತು. ಸುದ್ದಿ ಬಂದ ಕೂಡ ನೀವು ಮತ್ತು ಊರು ಗೌಡ್ರು ಹೋಗೇಬೇಕಲ್ರಿ ಮೊದಲು. ಪಾಪ ಹೋದ್ರು, ಇಬ್ಬರು ಕೂಡ ಅಂದ ಹೋದ್ರು ಅಣ್ಣತಮ್ಮರು. ಹೋಗುದ್ರಾಗ ಅಂದ ಪಾಪ ಅವ ತಾಯಿ ಸತ್ತಿದ್ಲಲ್ಲ, ಆ ಸತ್ತಕ್ಕೆ ಮಗ ಬಂದು ಗೌಡನ ಕೊಳ್ಳಿಗೆ ಹಾಕೊಂಡು ಒಂದು ಸವನ ಅಳ್ಳಕತ್ತ, ಅಣ್ಣನ ಕೊಳ್ಳಿಗೆ ಹಾಕೊಂಡು, ಏನ್ರಿ ದೊಡ್ಡ ಗೌಡನ ಕೊಳ್ಳಿಗೆ ಹಾಕೊಂಡು ಸವನ ಅಳ್ಳಕತ್ತ. ಯಾಕೆ ಅಳ್ತೀವೋ ತಮ್ಮ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಗೌಡ್ರು ಸಮಾಧಾನ ಮಾಡ್ಬೇಕಲ್ರಿ, ಸಮಾಧಾನ ಮಾಡ್ಕೋ, ಯಾಕೆ ಅಳ್ಳಕತ್ತಿದಿ, ಯಾಕೆ ಅಳ್ತಿದಿ, ಸಮಾಧಾನ ಮಾಡ್ಕೋ. ಎಲ್ಲರೂ ಒಂದು ದಿವಸದಿಂದ ಹೋಗೋದು ಅದ ಏನು, ಎಲ್ಲರೂ ಏನು ಇರ್ಲಕ್ ಬಂದೀವಿ? ಈಟೆ ನಿಮ್ಮ ತಾಯಿ ಅಂದ 4 ದಿವಸ ಮೊದಲು ಹೋಗಿ ಹೇಳ, 4 ದಿವಸ ನಾವು ಹಿಂದಿನಿಂದ ಹೋಗೋರಿಪ್ಪ, ಶಾಶ್ವತವಾಗಿ ಇಲ್ಲಿ ಯಾರೂ ಇರ್ಲಕ್ಕ ಆಗಂಗಿಲ್ಲ, ಎಲ್ಲರೂ ಒಂದು ದಿವಸದಿಂದ ಹೋಗೋದೆ, ಯಾಕೆ ಸಂಕಟ ಮಾಡ್ಕೋತೀವಿ ಉತ್ಸಾಹ? ನಿನಗೆ ಅಷ್ಟು ದುಃಖ ಆಗ್ಯದ, ಇಡೀ ಊರ್ ಮಂದಿಗೆ ಅಷ್ಟು ದುಃಖ ಆಗ್ಯದ. ಯಾಕ ನಿಮ್ಮವ್ವ ನಿನಗೆ ಒಬ್ಬನಿಗೆ ಅವ್ವ ಆಗಿದ್ದಿಲ್ಲಲೇ, ಇಡೀ ಊರ್ ಜನರಿಗೆ ಅಂದ ಅವು ಇದ್ದಂಗಿದ್ಲು, ಅದಕ್ಕೆ ನಮ್ಗೆಲ್ಲರಿಗೆ ದುಃಖ ಆಗ್ಯದ, ಸಮಾಧಾನ ಮಾಡ್ಕೋ ತಿಳ್ಕೊಂಡು ಸಮಾಧಾನ ಮಾಡಿ ಮಣ್ಣಿಗಿಣ ಮಾಡಿ ಬಂದರು.
ಈಟೆ ಅಂದಿವ, ಈಟೆ ಗೌಡಿಕೆ ಮಾಡೋದು ಇದೇನು ದೊಡ್ಡದ ನಾ ಮಾಡ್ತೀನಿ. ಯಾವಾಗಿಂದ ಈಟೆ ಗೌಡಿಕೆ ನಾ ಮಾಡ್ತೀನಿ ತಿಳ್ಕೊಂಡ ಮರುದಿವ್ಸ ಏನಂದ, ಎಣ್ಣ ನೀ ಹೊಲಕ್ಕೆ ಹೋಗು ನಾ ಮಾಡ್ತೀನಿ ಗೌಡಿಕೆ ಅಂದ. ಆಯ್ತಪ್ಪ ತಿಳ್ಕೊಂಡು ನಮ್ಮ ಹೊಲಕ್ಕೆ ಹೋದ. ಹೋಗುದ್ರಾಗ ಇವೇನು ಸಣ್ಣವಿದ್ನಲ್ಲ ಗೌಡಿಕೆ ಮಾಡಕ್ಕೆ ಅಂತಿದ್ನಲ್ಲ, ಅವನಿಗೆ ಒಂದು ಫೋನ್ ಬತ್ತು. ಏನತ್ತ, ಹಿಂಗ್ರಿ ಇಂಥವ್ನ ಹೆಂಡತಿ ಸತ್ತಾಳ ಅಂತೇಳಿ ಫೋನ್ ಬತ್ತು. ಇಂಥವ್ನ ಹೆಂಡತಿ ಸತ್ತಾಳ ಅಂತೇಳಿ ಫೋನ್ ಬಂದ್ಕೊಂಡು ಮಗದಿ ಟ್ರಿಮ್ ಆಗಿ ಪಾತ್ ಹೋಗುದ್ರಾಗ ಪಾಪ ಸತ್ತಕ್ಕೆ ಗಂಡ ಬಂದು ಗೌಡನ ಕೊಳ್ಳೆಗೆ ಹಾಕೊಂಡು, ಗೌಡ್ರ ನಾ ಹ್ಯಾಂಗೆ ಮಾಡ್ರಿ ಗೌಡ್ರ, ಆಕಿ ಇರ್ಲಿಲ್ಲ ಅಂದ್ರೆ ನಾ ಹ್ಯಾಂಗೆ ಇರ್ರಿ ಗೌಡ್ರ, ಆಕಿ ನೀ ಬಿಟ್ಟು ನಾ ಹ್ಯಾಂಗೆ ಇರ್ರಿ ಗೌಡ್ರ, ನನಗೆ ನನ್ನ ಹೆಂಡತಿ ನನಗೆ ತುತ್ತು ಮಾಡಿ ಉಣಿಸ್ತಿಲ್ರಿ ಗೌಡ್ರ ಏನ್ರಿ ಕಂಡಾಪಟ್ಟಿ ಅಳ್ಳಕತ್ತ. ಮತ್ತೆ ಗೌಡ ಸಮಾಧಾನ ಮಾಡ್ಬೇಕಲ್ಲ, ಏನಂತ ಸಮಾಧಾನ ಮಾಡ್ಬೇಕ್ರಿ? ಯಾಕೆ ಅಳ್ತೀವೋ ಹುಚ್ಚ, ಯಾಕೆ ದುಃಖ ಮಾಡ್ಲಕತ್ತಿದಿ? ಎಲ್ಲರೂ ಒಂದು ದಿವಸ ಅಂದ್ರೆ ಹೋಗೋದೆ, ಈಟೆ ನಿನ್ನ ಹೆಂಡತಿ ಅಂದ್ರೆ 4 ದಿವಸ ಅಂದ್ರೆ ಮುಂದೆ ಹೋಗ್ಯಾಳ, 4 ದಿವಸ ನಾವು ಹಿಂದೆ ಹೋಗ್ತೀವಿ, ಯಾಕೆ ಅಳ್ಳಕತ್ತಿದ್ದೀನಿ? ನಿನಗೊಬ್ಬನಿಗೆ ದುಃಖ ಆಗ್ಯದ ಅಂತ ಮಾಡಿದೆ ಮಗನ, ಇಡೀ ಊರು ಮಂದಿ ದುಃಖ ಆಗ್ಯದ. ಅವ ಗೌಡ್ಕಿ ಸಮಾಧಾನ ಮಾಡ್ಲಕತ್ತಾನ, ನಿನಗೊಬ್ಬನಿಗೆ ದುಃಖ ಆಗ್ಯದ, ನಿನಗೊಬ್ಬನಿಗೆ ಹೆಂಡತಿ ಆಗಿದ್ಲ ನಕ್ಕಿ ನೋಡ್ರಿ. ಹೇಳ್ತೀನಿ ಅದು ಅದು ಸತ್ತಿ ಹಣದ ಬಿಟ್ಟಾನ ಹೇಳ್ತೀನಿ ಅಂದ್ರೆ ಗೌಡ ಹೊಡಿ ಹೊಡಿ ಹೊಡ, ಗೌಡ ಹೊಡಿ ಹೊಡಿ ಹೊಡೆದ. ಅಲ್ಲ ನಿನ್ನ ಹೆಂಡತಿ ನಿನಗೆ ಒಬ್ಬಕ್ಕೆ ಹೆಂಡತಿ ಆಗಿದ್ಲ ಅಂತಂದ್ರೆ ಏನ್ರಿ ಹೇಳ್ತೀನಿ, ಅದು ಹೊಡಿ ಹೊಡಿ ಹೊಡೆದ. ಯಾಕಂದ್ರೆ ಹೆಂಡತಿ ಎತ್ತಿಕೊಂಡೊಂದು ಸತ್ತಿ ಹೆಣನೇ ಇರ್ಲಕ್ಕ ಜೀವಂತ ಇರಲಿ ನನ್ನ ಹೆಂಡತಿ ಅನ್ನುವಂಥದ್ದು ಒಂದು ಅಭಿಮಾನ ಏನ್ರಿ, ಒಂದು ಸ್ವಾಭಿಮಾನ ಅಂತಕ್ಕಂಥ ಇರ್ತದಲ್ಲ. ಆದ್ರೆ ನಮ್ಮ ಜನರಿಂದ ಏನ್ರಿ ಇಸ್ಪೇಟ್ ಆಡ್ಯಾರ, ಏನೆಲ್ಲ ಬಂಗಾರ ರೊಕ್ಕ ಹಚ್ಚಿ ಆಡ್ತಾರೆ ಹೊರತಾಗಿ ಯಾರು ಹೆಂಡತಿನಿಂದ ಆಟದೊಳಗೆ ಇಟ್ಟಂದ ಆಡಿಲ್ಲ. ಯಾವಾಗಿನ ಆಟದೊಳಗೆ ಇಟ್ಟು ಆಡಿಲ್ಲ. ಇಲ್ಲಿ ಪಾಂಡವರು ಏನ್ ಮಾಡಿದ್ರು ಏನ್ರಿ, 5 ಜನ ವಿಚಾರ ಮಾಡಿಕೊಂಡು ಒಂದ್ ವೇಳೆ ನಾವು ದ್ರೌಪದಿಯನ್ನು ಇಟ್ಟು ಆಟ ಆಡದಿ ಗೆದ್ದಿವಿ ಎತ್ತಿಕೊಂಡಂದ್ರ, ಇದ್ರಾಗಿಂದ ಒಂದ್ ವೇಳೆ ನಾವು ಗೆದ್ದಿವಿ ಎತ್ತಿಕೊಂಡಂದ್ರ ಹಿಂದೆ ಏನು ಸೋತಿವಲ್ಲ ಎಲ್ಲಾನು ಕೂಡ ತಿರುಗಿ ಕೊಡ್ತಾರಲ್ಲ ತಿಕ್ಕೊಂಡ ವಿಚಾರ ಮಾಡಿಕೊಂಡು ದ್ರೌಪದಿಯನ್ನ ಪಗಡಿ ಆಟದೊಳಗಿಂದ ಇಟ್ರು. ಏನ್ರಿ, ದ್ರೌಪದಿಯನ್ನ ಪಗಡಿ ಆಟದೊಳಗಿಂದ ಇಟ್ಟಂದ ಆಡಕತ್ರು. ಯಾವಾಗಿಂದ ಆಡ್ತಾ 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 ಇರುವಂತ ಪ್ರಸಂಗದ ಒಳಗ ಅಲ್ಲಿ ಏನಾಗ್ಯದ ತಗೊಂಡ ಕೇಳಿದ್ರ ದ್ರೌಪದಿಯನ್ನು ಕೂಡ ಸೋತು ಬಿಟ್ರು. ಏನ್ರಿ, ರಾಜ್ಯ ಹೋಯ್ತು, ಸಂಪತ್ತು ಹೋಯ್ತು, ಐಶ್ವರ್ಯ ಹೋಯ್ತು, ಇಡೀ ಎಲ್ಲವನ್ನು ಕೂಡ ಹೋಗಿಬಿಡ್ತು. ಅಟ್ಟಿ ಎಲ್ಲ ಮಾಡಿಕೊಂಡಿರ್ತಕ್ಕಂಥ ಹೆಂಡತಿಯಾಗಿರ್ತಕ್ಕಂಥ ದ್ರೌಪದಿಯನ್ನು ಕೂಡ ಪಾಂಡವರಿಂದ ಸೋತು ಬಿಟ್ರು. ಯಾವಾಗಿನ ಪಾಂಡವರೆಲ್ಲ ಸೋತು ಬಿಟ್ರಲ್ಲ, ಹಿಂಗೆ ಸೋತಿರ್ತಕ್ಕಂಥ ಪ್ರಸಂಗದೊಳಗ ದುರ್ಯೋಧನಿಗೆ ಮತ್ತಿಟ್ಟ ಅಹಂಕಾರ ಬತ್ತು. ಹೆಂಗಾಗ್ಲಿಕ್ಕಿಲ್ರಿ, ರಾಜ್ಯವನ್ನು ಗೆದ್ದಾನ, ಸಂಪತ್ತು ಗೆದ್ದಾನ, ಆ 5 ಜನ ಪಾಂಡವರ ಹೆಂಡತಿಯಾಗಿರ್ತಕ್ಕಂಥ ದ್ರೌಪದಿಯನ್ನು ಕೂಡ ಗೆದ್ದು ಬಿಟ್ಟ. ದುರ್ಯೋಧನಿಗೆ ಬಹಳ ಖುಷಿಯಾಗಿಬಿಡ್ತು, ದುರ್ಯೋಧನಿಗೆ ಬಹಳ ಆನಂದ ಆಗಿಬಿಡ್ತು. ಈ ಆನಂದದೊಳಗೆ ಇನ್ನೂ ಕೂಡ ಪಾಂಡವರ ಮರ್ಯಾದೆ ಕಳಿಬೇಕು, ಪಾಂಡವರಿಗೆ ಅಪಮಾನ ಮಾಡ್ಬೇಕಂತನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಯಾವಾಗಿಂದ ದುರ್ಯೋಧನ ಅಲ್ಲಿ ಇರ್ತಕ್ಕಂಥ ದುಶ್ಯಾಸನಿಗೆ ಒಂದು ಮಾತು ಹೇಳ್ತಾನೆ.
ದುಶಾಸನ ಏನಣ್ಣ ಅಂದ, ನೋಡಿ ಈ ಪಾಂಡವರ ಮರ್ಯಾದೆ ಹೋಗಬೇಕಾಗಿತ್ತು ಅಂದ್ರ, ಈ ಪಾಂಡವರ ಕಿಮ್ಮತ್ತಿಂದ ಹೋಗಬೇಕಾಗಿತ್ತು ಅಂದ್ರ ಆ ದ್ರೌಪದಿಯನ್ನು ತುಂಬಿದ ಸಭೆ ಒಳಗ ಎಳ್ಕೊಂಡು ಬಾ ಅಂದ. ತುಂಬಿದ ಸಭೆಯೊಳಗೆ ಎಳ್ಕೊಂಡು ಬಾ ತಿಕ್ಕೊಂಡಂದ. ಮೊದಲೇ ಪಾಪಿಗಳವರು ಯಾರು? ಕೌರವರಾಗಿರ್ತಕ್ಕಂಥವ್ರು, ಮೊದಲೇ ಪಾಪಿಗಳಾಗಿರ್ತಕ್ಕಂಥವ್ರು. ಯಾವಾಗಿನ ದುರ್ಯೋಧನ ಈ ಮಾತು ಹೇಳ್ದ, ಈ ಮಾತುಗಳನ್ನ ಕೇಳಿರ್ತಕ್ಕಂಥ ದುಶ್ಯಾಸನ ಓಡಿ ಹೋದ. ಅಂತ ತುಂಬಿದ ಸಭೆ ಒಳಗ ದ್ರೌಪದಿಯನ್ನ ಹಿಂಗೆ ದರ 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 ಎಳ್ಕೊಂಡು ತಂದ. ತಲೆ ಮೇಗಿನ ಕೂದಲ ಹಿಡ್ಕೊಂಡು ದರ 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 ಎಳ್ಕೊಂಡು ತಂದ. ಯಾಕ? ಪಾಂಡವರ ಮರ್ಯಾದೆ ಕಳಿಬೇಕು, ಪಾಂಡವರನ್ನ ಕಿಮ್ಮತ್ತು ಕಳಿಬೇಕಂತನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಯಾವಾಗಿನ ದುರ್ಯೋಧನ ದ್ರೌಪದಿಯನ್ನು ಎಳ್ಕೊಂಡು ಬಾ ತಿಕೊಂಡಾಗ ದುಶ್ಯಾಸನದ ಹೋಗಿ ಅಂದ ಎಳ್ಕೊಂಡು ತಂದ. ತಂದು ತುಂಬಿದ ಸಭೆಯೊಳಗೆ ನಿಲ್ಲಿಸದ. ದುರ್ಯೋಧನ ನಗಲಿಕತ್ತ. ಯಾವಾಗಿಂದ ದುರ್ಯೋಧನ ಅಂತಾನೆ, ದುಶಾಸನ ಈ ಪಾಂಡವರ ಮರ್ಯಾದೆಯಿಂದ ಹೋಗಬೇಕಾಗಿತ್ತು ಅಂದ್ರೆ ಯಾಕ ಈಗ ದ್ರೌಪದಿಯನ್ನು ನಾವು ಆಟದೊಳಗೆ ಗೆದ್ದು ಬಿಟ್ಟು ಎತ್ತಿಕೊಂಡಂದ್ರ ಈ ದ್ರೌಪದಿ ಇವತ್ತಿನಿಂದ ನಮ್ಮವಳು. ನೋಡ್ರಿ, ಅತ್ತಿಗೆ ಅನ್ನುವಂಥ ಭಾವನೆ ಇಲ್ಲ ಅವನಿಗೆ. ದುರ್ಯೋಧನಿಗೆ ಅಂದ್ರೆ ದ್ರೌಪದಿ ಏನಾಗಬೇಕು? ಅಣ್ಣ ಹೆಂಡತಿ ಎತ್ತಿಕೊಂಡ್ರ ಅತಿಗೆ ಆಗಬೇಕು. ಅತಿಗೆ ಎತ್ತಿಕೊಂಡ್ರೆ ನೀವೇನಂತೀರಿ? ವೈನಿ ಅಂತೀರಿ, ಏನಂತೀರಿ ನೀವು? ಏನ್ರಿ ಅಣ್ಣ ಹೆಂಡತಿ ಎತ್ತಿಕೊಂಡಂದ್ರ ಪ್ರತಿಯೊಬ್ಬರಿಗೆ ಕೂಡ ತಾಯಿ ಇದ್ದಂಗ. ಏನ್ರಿ ಅಣ್ಣ ಹೆಂಡತಿ ತಾಯಿ ರೂಪದಾಗ ನೋಡ್ತೀವಿ. ಎರಡನೇ ತಾಯಿನೇ ಯಾರು? ಅಣ್ಣನ ಹೆಂಡತಿ. ಎರಡನೇ ತಂದೆ ಎತ್ತಿಕೊಂಡ್ರೆ ಸ್ವಾದ್ರ ಮಾವ. ಏನ್ರಿ ಸ್ವಾದ್ರ ಮಾವ ಎರಡನೇ ತಂದೆ ಇದ್ದಂಗ. ಏನ್ರಿ ಅಣ್ಣನ ಹೆಂಡತಿ ಎತ್ತಿಕೊಂಡ್ರೆ ನಮ್ಮ ತಾಯಿ ಇದ್ದಂಗ. ಆ ಭಾವನೆ ಅವನ ಹತ್ತಿರದ ಬರಲಿಲ್ಲ, ದುರ್ಯೋಧನ ಹತ್ತಿರದ ಬರಲಿಲ್ಲ. ದುಶಾಸನ ಯಾವಾಗ ಈ ದ್ರೌಪದಿ ಮೇಲೆ ಪಾಂಡವರ ಹಕ್ಕೇನೂ ಇಲ್ಲ. ಯಾಕಿಲ್ಲ? ಅವರನ್ನ ಆಟದೊಳಗಿಂದ ಕಳ್ಕೊಂಡು ಬಿಟ್ಟಾರೆ, ಸೋತು ಬಿಟ್ಟಾರೆ. ಇವತ್ತಿನಿಂದ ದ್ರೌಪದಿ ನಮ್ಮವಳು, ನಾವು ಏನ್ ಮಾಡೋದು ಕೂಡ ನಡೀತದೆ. ಈ ಪಾಂಡವರ ಮರ್ಯಾದೆ ಹೋಗಬೇಕಾಗಿತ್ತು ಅಂದ್ರ ದ್ರೌಪದಿಯ ಸೀರೆ ಅಂತಕ್ಕಂಥದನ್ನ ನೀನು ಕಳೆದು ಅವಳನ್ನ ಸಭೆಯೊಳಗಿಂದ ತುಂಬಿದ ಸಭೆಯೊಳಗ ದಿಗಂಬರ ಮಾಡಿ ನಿಲ್ಲಿಸ್ಬೇಕು ನೀನು. ಅವಳ ಸೀರೆ ಅಂತಕ್ಕಂಥ ಕಳಿಸಿ ಅವಳನ್ನ ದಿಗಂಬರ ಮಾಡಿ ನಿಲ್ಲಿಸ್ಬೇಕು. ಅಂದಾಗಿಂದ ಪಾಂಡವರ ಮರ್ಯಾದೆ ಹೋಗದತ್ತುಕೊಂಡು ಯಾವಾಗಿಂದ ದುರ್ಯೋಧನ ದುಶ್ಯಾಸನಿಗಿಂದ ಹೇಳ್ದ. ಮೊದಲೇ ಪಾಪಿಯಾಗಿರ್ತಕ್ಕಂಥ ದುಶ್ಯಾಸನ ಅಂಥದ್ರೊಳಗಿಂದ ಪಾಪಿಗಳ ಮಂಗ್ಯಾಗಿಂದ ಹೆಂಡ ಕುಡಿಸ್ದಂಗ ಯಾವಾಗಿಂದ ಪಾಪಿ ಆಗಿರ್ತಕ್ಕಂಥ ದುಶ್ಯಾಸನ ಏನ್ ಮಾಡ್ದ? ಯಾವಾಗಿಂದ ದ್ರೌಪದಿ ಸೀರೆ ಅಂತಕ್ಕಂಥ ಹಿಡಿದು, ಸೀರೆ ಸೆರಗಂತಕ್ಕಂಥ ಹಿಡಿದು ಹಿಂಗೆ ಎಳಿಲಿಕ್ಕತ್ತ. ಯಾವಾಗಿಂದ ಸೀರೆ ಸೆರಗಂತಕ್ಕಂಥ ಹಿಡಿದು ಎಳಿತಕ್ಕಂಥ ಪ್ರಸಂಗದ ಬಳಗ ಪಾಪ ದ್ರೌಪದಿ ಏನ್ ಮಾಡ್ತಾಳೆ? ಒಂದು ಗಂಡು ಸೀರೆ ಹಿಡಿದು ಎಳಿತಕ್ಕಂಥ ಪ್ರಸಂಗದ ಬಳಗ ಒಂದು ಹೆಣ್ಣಾಗಿರ್ತಕ್ಕಂಥ ದ್ರೌಪದಿ ತನ್ನ ಸೀರೆ ನಿಲಿಗೆ ಅಂತಕ್ಕಂಥ ಗಟ್ಟಿಯಾಗಿ ಕೈಯಿಂದ ಹಿಡ್ಕೊಳ್ಳಿಕತ್ತಾಳ. ಯಾವಾಗಿಂದ ಗಟ್ಟಿಯಾಗಿ ಹಿಡಿಲಿಕತ್ತಾಳೆ, ಒಂದು ಕಡೆಗೆ ದುಶ್ಯಾಸನ ಸೀರೆ ಅಂತಕ್ಕಂಥ ಸೆಳಿಲಿಕತ್ತಾನೆ. ಯಾವಾಗಿಂದ ಪಾಪ ದ್ರೌಪದಿ ಅಲ್ಲೇ ಕೂತ್ಕೊಂಡಿರ್ತಕ್ಕಂಥ ಪಾಂಡವರಿಗೆ ಅಂತಾಳೆ, ಧರ್ಮರಾಜ ನನ್ನ ಮಾನ ಉಳಿಸು, ನನ್ನ ಮರ್ಯಾದೆ ಉಳಿಸು ಗುಣದ ಧರ್ಮರಾಜನಿಗೆ ಹೇಳಿಕತ್ತಾಳೆ. ಆದ್ರ ಧರ್ಮರಾಜ ಮಾನ ಉಳಿಸ್ಲಿಕ್ಕೆ ಅದಾಗಲಿಲ್ಲ. ಒಂದು ಕ್ಷಣ ದ್ರೌಪದಿಯ ಮುಖ ನೋಡ್ದ, ಮುಖ ನೋಡಿದ ತಲೆ ತೆಳಕು ಮಾಡಿಬಿಟ್ಟ. ಯಾಕ? ದ್ರೌಪದಿಯನ್ನ ಆಟದೊಳಗಿಂದ ಸೋತು ಬಿಟ್ಟಾರ.
ಯಾವಾಗಿಂದ ಧರ್ಮರಾಜ ಮಾನ ಅಂತಗನ ಉಳಿಸ್ಲಿಕ್ಕಾಗ್ಲಿಲ್ಲ. ಆದ್ರ ಅಲ್ಲೇ ಕೂತ್ಕೊಂಡಿರ್ತಕ್ಕಂಥ ಭೀಮನಿಗಂತಾನೆ, ಜಗಾಜಟ್ಟಿ ಆಗಿರ್ತಕ್ಕಂಥ ಭೀಮ, ನೀನಾದ್ರೂ ನನ್ನ ಮಾನ ಉಳಿಸು, ನೀನಾದ್ರೂ ನನ್ನ ಮರ್ಯಾದೆ ಉಳಿಸು ಅಂತ ಅಂತ ಭೀಮನು ಕೂಡ ಮಾನ ಉಳಿಸ್ಲಿಕ್ಕಾಗ್ಲಿಲ್ಲ, ಮರ್ಯಾದೆ ಉಳಿಸ್ಲಿಕ್ಕಾಗ್ಲಿಲ್ಲ. ಮೂರು ಲೋಕದ ಗಂಡನಾಗಿರ್ತಕ್ಕಂಥ ಅರ್ಜುನ, ನೀನಾದ್ರೂ ನನ್ನ ಮಾನ ಉಳಿಸು, ನೋಡಿಲಿ ನಿನ್ನ ಹೆಂಡತಿಯ ಮಾನ ಹೋಲಿಕತ್ತದೆ, ನಿನ್ನ ಹೆಂಡತಿಯ ಮರ್ಯಾದೆ ಹೋಲಕತ್ತದೆ ಎತ್ತಿಕೊಂಡು ಯಾವಾಗಿಂದ ಕೂಗ್ಲಿಕ್ಕತ್ತಾಳೆ. ದುಶ್ಯಾಸನ ಒಂದು ಸೀರೆ ಸೆರಗಂತಕ್ಕಂಥ ಹಿಡಿದು ಜೊಗ್ಲಿಕ್ಕತ್ತಾನೆ. ಇಡೀ ಸೀರೆ ಎಲ್ಲ ಕಳೆದು ಬಿಟ್ಟದೆ, ಇನ್ನು ಒಂದು ನಿಲಿಗೆ ಮಾತ್ರ ಅದು ಉಳಿದಿತ್ತು. ನೋಡಿ, ದ್ರೌಪದಿಯ ಇಡೀ ಸೀರೆ ಎಲ್ಲ ಕಳೆದು ಹೋಗಿಬಿಟ್ಟಿತ್ತು, ಇನ್ನು ಒಂದೇ ನಿಲಿಗೆ ಮಾತ್ರ ಉಳಿದಿತ್ತು. ಅವಾಗಿಂದ ದ್ರೌಪದಿ ಮನಸ್ಸೊಳಗೆ ತೀರ್ಮಾನ ಮಾಡ್ತಾಳೆ, ನನ್ನ ಮಾನವನ್ನ ಧರ್ಮರಾಜ ಉಳಿಸಕ್ಕಾಗಂಗಿಲ್ಲ, ಯಾವ ಭೀಮ ಉಳಿಸ್ಲಕ್ಕಾಗಂಗಿಲ್ಲ, ಅರ್ಜುನ ಉಳಿಸಕ್ಕಾಗಂಗಿಲ್ಲ, ನಕುಲ ಸಹದೇವರು ಸಣ್ಣವರು, ಇವ್ರು ಏನು ಉಳಿಸ್ತಾರ, ಇವ್ರು ಯಾರು ಕೂಡ ನನ್ನ ಮಾನ ಉಳಿಸಕ್ಕಾಗಂಗಿಲ್ಲ, ನನ್ನ ಮರ್ಯಾದೆ ಉಳಿಸಕ್ಕಾಗಂಗಿಲ್ಲ ತಗೊಂಡು ಇನ್ನೇನ್ ಮಾಡ್ಲಿ, ನನ್ನ ಮಾನ ಒಕ್ಕದೆ ಮಾನ ಒಕ್ಕದೆ ತಗೊಂಡು ಹಿಂಗೆ ಸೀರೆ ನಿಲಿಗೆಗೆ ಹಿಡಿದಿರ್ತಕ್ಕಂಥ ಕೈ ಅಂತಕ್ಕಂಥ ಎರಡು ಬಿಟ್ಟು ಕೃಷ್ಣ ತಗೊಂಡು ಕೂಗುದು. ಏನ್ರಿ, ಯಾವಾಗ ಹಿಡಿದಿರ್ತಕ್ಕಂಥ ಸೀರೆ ನಿಲಿಗೆ ಹಿಡಿದಿರ್ತಕ್ಕಂಥ ಕೈಯ ಎರಡೂ ಬಿಟ್ಟು, ಯಾಕ ಇವ್ರು ಯಾರು ನನ್ನ ಮಾನ ಉಳಿಸಕ್ಕಾಗಂಗಿಲ್ಲ ಅಂತ ಅನ್ನೋದು ಗೊತ್ತಾಗಿ ಯಾವಾಗ ಎರಡೂ ಕೈಗಳನ್ನು ಬಿಟ್ಟು ಕೃಷ್ಣ ತಗೊಂಡು ಕೂಗುದು. ಯಾವಾಗಂದ ಕೃಷ್ಣ ತಗೊಂಡು ಕೂಗಿದಾಗ ಅವಾಗಂದ ಏನ್ರಿ ಎಲ್ಲೋ ಇರ್ತಕ್ಕಂಥ ಕೃಷ್ಣ ಏನ್ರಿ ಅಕ್ಷಯಾಂಬರವಾಗಿ ಸಾವಿರ ಸಾವಿರ ಸೀರೆಗಳನ್ನು ಕೊಟ್ಟ ದ್ರೌಪದಿಗೆ. ಏನ್ರಿ ಸಾವಿರ ಸಾವಿರ ಸೀರೆಗಳನ್ನು ಕೊಟ್ಟ, ಅಕ್ಷಯಾಂಬರವಾಗಿ ಅಂದ ಸೀರೆಗಳು ಬರ್ಲಿಕ್ಕತ್ತು. ಯಾವಾಗಿಂದ ದುಶಾಸನ ಎಳದ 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 ಏನ್ರಿ ದ್ರೌಪದಿಯ ಮಾನ ಕಳಿಲಿಕ್ಕೆ ಆಗಲಿಲ್ಲ, ದ್ರೌಪದಿಯ ಮರ್ಯಾದೆ ಕಳಿಲಿಕ್ಕೆ ಆಗಲಿಲ್ಲ. ಯಾವಾಗಿಂದ ಸೀರೆ ಅಂತಕ್ಕಂಥ ಸೆಳೆದು ಸೆಳೆದು ಕೊನೆಗೆ ಅವಳ ಮರ್ಯಾದೆ ಕಳಿಕೆ ಆಗಲಾರ್ದನೆ ಸುಸ್ತಾಗಿ ಅಂದ ನೆಲಕ್ಕೆ ಬಿದ್ದ. ಅವಾಗಿಂದ ದ್ರೌಪದಿ ಆ ಸೀರೆ ಸೆರಗಂತಕ್ಕಂಥ ತಲೆ ಮೇಲಂದ ಹಾಕೊಂಡು ಯಾವಾಗಿಂದ ದ್ರೌಪದಿ ಕಣ್ಣೀರಾಗ್ಲಿಕ್ಕತ್ತಾಳೆ. ಒಂದು ಕಡೆಗಿಂದ ಪಂಚ ಪಾಂಡವರನ್ನ ನೋಡ್ತಾಳೆ, ಆ ಕಡೆಗೆ ಹುಡುಕಲಿಕ್ಕತ್ತಾಳೆ, ಕೃಷ್ಣನನ್ನ ಹುಡುಕಲಿಕ್ಕತ್ತಾಳೆ. ಒಂದು ಕಡೆಗೆ ಕೃಷ್ಣ ನಿಂತಿದ್ದ, ಓಡಿ ಹೋಗಿ ಅಂದ ಕೃಷ್ಣನ ಕೊರಳಿಗೆ ಬಿದ್ದು ಕಣ್ಣೀರ್ ಹಾಕ್ಲಿಕ್ಕತ್ತಾಳೆ ದ್ರೌಪದಿ. ಅಣ್ಣ, ನೀನು ಒಂದು ವೇಳೆ ನನಗ ಸಾವಿರ ಸಾವಿರ ಸೀರೆಗಳನ್ನು ಕೊಟ್ಟು, ನನಗೆ ಅಕ್ಷಾಂಬರವಾಗಿರ್ತಕ್ಕಂಥ ಸೀರೆ ಅಂತಕ್ಕಂಥ ಕೊಟ್ಟು ಇವತ್ತು ನನ್ನ ಮಾನ ಕಾಪಾಡದೆ ಎತ್ತುಕೊಂಡು ನನ್ನ ಮಾನ ಉಳಿತು. ಒಂದು ವೇಳೆ ನಿನ್ನ ಸಾವಿರ ಸಾವಿರ ಸೀರೆಗಳನ್ನು ಕೊಡದೇ ಇದ್ರೆ ನನ್ನ ಮಾನ ಉಳಿತಿದ್ದಿಲ್ಲ, ನನ್ನ ಮರ್ಯಾದೆ ಉಳಿತಿದ್ದಿಲ್ಲ ಅಂತ ಕೊಡಂತ ಕಣ್ಣೀರು ಹಾಕ್ಲಿಕ್ಕತ್ತ. ದ್ರೌಪದಿ ಒಂದು ಕಡೆಗೆ ಕಣ್ಣೀರು ಹಾಕಿದ್ರೆ ಇನ್ನೊಂದು ಕಡೆಗೆ ಕೃಷ್ಣ ನಗಲಿಕತ್ತ. ಏನ್ರಿ, ಒಂದು ಕಡೆಗಿಂದ ದ್ರೌಪದಿ ಕಣ್ಣೀರು ಹಾಕ್ಲಿಕತ್ತಾಳೆ, ಕೃಷ್ಣ ನಗಲಿಕತ್ತ. ಅವಾಗಿಂದ ದ್ರೌಪದಿ ಕೇಳ್ತಾಳೆ, ಕೃಷ್ಣ ನಾನು ಕಣ್ಣೀರ್ ಹಾಕ್ಲಿಕತ್ತೀನಿ, ನಾನು ದುಃಖ ಮಾಡಕತ್ತೀನಿ, ನೀನು ನೋಡಿದ ನಗಲಕತ್ತಿಯಲ್ಲ ಹತ್ತುಕೊಂಡಂದಾಗ ಕೃಷ್ಣ ಅಂತಾನ, ದ್ರೌಪದಿ ನಿನ್ನ ಮಾತು ಕೇಳಿ ನನಗೆ ನಗು ಬರಕತ್ತದ ಅಂದ. ನೋಡ್ರಿ, ಲಕ್ಷ್ಯ ಕೊಡ್ರಿ, ಕೃಷ್ಣ ಏನಂತಾನ, ದ್ರೌಪದಿ ನಿನ್ನ ಮಾತು ಕೇಳಿ ನನಗೆ ನಗು ಬರಕತ್ತದ ಅಂದ. ಅವಾಗಿಂದ ದ್ರೌಪದಿ ಅಂತಾಳೆ, ನಿನಗೆ ನಗಂತ ಮಾತು ನಾನೇನ್ ಹೇಳಿನಿ, ನಾನು ನಗಂತ ಮಾತಿಂದ ಏನ್ ಹೇಳಿ ನಿಂತುಕೊಂಡ ಪ್ರಶ್ನೆ ಮಾಡಿದಾಗ ಅವಾಗಿಂದ ಕೃಷ್ಣ ಅಂತಾನೆ, ದ್ರೌಪದಿ ಸಾವಿರ ಸಾವಿರ ಸೀರೆಗಳು ಕೊಟ್ಟವನು ನಾನು ಒತ್ತಿಕೊಂಡಂತೀಯಲ್ಲ ಏನ್ರಿ, ನಿನ್ನ ಮಾನ ಉಳಿಸ್ತವನಂದ ನಾನು ಒತ್ತಿಕೊಂಡಂತೀಯಲ್ಲ, ನಿನ್ನ ಮರ್ಯಾದೆ ಉಳಿಸ್ತವ ನಾನು ಒತ್ತಿಕೊಂಡಂತೀಯಲ್ಲ, ನಾನಲ್ಲ ನಿನ್ನ ಮಾನ ಉಳಿಸ್ತಾವ. ನೋಡ್ರಿ ಕೃಷ್ಣ ಅಂತಾನೆ, ನಿನಗೆ ಸಾವಿರ ಸಾವಿರ ಸೀರೆಗಳನ್ನು ಕೊಟ್ಟವ ನಾನಲ್ಲ, ನಿನ್ನ ಮಾನವನ್ನು ಉಳಿಸಿರ್ತಕ್ಕಂಥ ನಾನಲ್ಲ, ನಿನ್ನ ಮರ್ಯಾದೆ ಉಳಿಸಿರ್ತಕ್ಕಂಥ ನಾನಲ್ಲ. ಅವಾಗಿಂದ ದ್ರೌಪದಿ ಕೇಳ್ತಾಳೆ, ಹಾಗಾದ್ರೆ ಕೃಷ್ಣ ನನ್ನ ಮಾನ ಉಳಿಸ್ತವ್ರು ಯಾರು, ನನ್ನ ಮರ್ಯಾದೆ ಉಳಿಸ್ತವ್ರು ಯಾರು ಒತ್ತಿಕೊಂಡಂದಾಗ ಅವಾಗಿಂದ ಕೃಷ್ಣ ಹೇಳ್ತಾನೆ, ದ್ರೌಪದಿ ನಿನ್ನ ಮಾನ ಉಳಿಸ್ತವ್ರು ಯಾರು ಇಲ್ಲ, ನಿನ್ನ ಮರ್ಯಾದೆ ಉಳಿಸ್ತವ್ರು ಯಾರು ಇಲ್ಲ, ನಿನಗೆ ಸಾವಿರ ಸಾವಿರ ಸೀರೆಗಳನ್ನು ಕೊಟ್ಟವರು ಯಾರು ಇಲ್ಲ. ಹಾಗಾದ್ರೆ ಹೆಂಗ ಬತ್ತು ಒತ್ತಿಕೊಂಡು ಕೇಳಿದ್ರೆ, ನೀನು ಮಾಡಿರ್ತಕ್ಕಂಥ ಪುಣ್ಯನೇ ಇವತ್ತು ನಿನ್ನ ಮರ್ಯಾದೆ ಉಳಿಸ್ತು ಒತ್ತಿಕೊಂಡ. ನೀನು ಮಾಡಿರ್ತಕ್ಕಂಥ ಪುಣ್ಯ, ನೀನು ಮಾಡಿರ್ತಕ್ಕಂಥ ಪುಣ್ಯನೇ ಇವತ್ತು ನಿನ್ನ ಮಾನ ಉಳಿಸ್ತು, ನೀನು ಮಾಡಿರ್ತಕ್ಕಂಥ ಪುಣ್ಯನೇ ಇವತ್ತಂದ್ರೆ ನಿನ್ನ ಮರ್ಯಾದೆ ಉಳಿಸ್ತು ಹೊತ್ತಿಕೊಂಡಂದಾಗ ದ್ರೌಪದಿ ಅಂತ ಹೇಳಿ ಕೃಷ್ಣ ಅಂತ ಪುಣ್ಯನ ಏನ್ ಮಾಡೀನಿ ಅಂತ ಕೇಳ್ತಾಳ. ಅಂತ ಪುಣ್ಯನ ಏನ್ ಮಾಡೀನಿ ನೋಡ್ರಕ್ಕೆ, ಮಾಡಿರ್ತಕ್ಕಂಥ ಪುಣ್ಯನೇ ಆಕೆಗೆ ನೆನಪಿಲ್ಲ. ಕಲ್ಪನೆ ಇರ್ಲಿ ನಿಮಗ, ಆಕೆ ಮಾಡಿರ್ತಕ್ಕಂಥ ಪುಣ್ಯನೇ ಆಕೆಗೆ ನೆನಪಿಲ್ಲ. ನಾವು ಹಂಗಲ್ಲ, ಯಾವ್ದಾರ ಒಂದು ಗುಡಿಗೆ 500 ರೂಪಾಯಿ ಪಟ್ಟಿ ಕೊಟ್ಟೆವಂದ್ರೆ 500 ಸರಿ ಹೇಳ್ಬೇಕು. ಮಲ್ಲಣ್ಣ 500 ರೂಪಾಯಿ ದೆಲ್ಲ ಹಾಯ್ ಏನ್ರಿ, ಅಗರ್ಸಿ ಅವನ ಹೆಸರು ಬರ್ಲಿ ಅಂದ್ರೆ ಮರುದಿಸ್ ಕೊಡ್ಲಿ ಬಡಿಗಿನ ಏನ್ರಿ. ಕೊಡೋದೇ ನಾವು 500 ರೂಪಾಯಿ, ಅದು 500 ಸರಿ ಅಂದ್ರೆ ಹೆಸರು ಬರಬೇಕು. ಒಂದ್ ವೇಳೆ ನಮ್ಮ ಹೆಸರು ಬರಲಿಲ್ಲ ತಿಳ್ಕೊಂಡ್ರ ನಾವು ಕೊಡ್ಲಿ ಬಡಿಗೆ ತೊಗೊಂಡ ಹೊಡೆಪೆಟ್ಟ ಆಡ್ತೀವಿ, ಊರಾಗ ಎಡ್ಡ ಪಾರ್ಟಿ ಹಾಕವ್. ಯಾಕ್ರಿ ಆ ಮಗ ನನ್ನ ಬೇಕಂತ ನನ್ನ ಹೆಸರು ಹೇಳಿಲ್ಲಮ್ಮ, ನೀ ಕೊಟ್ಟಿದ್ದು ದೇವ್ರಿಗೆ ಕೊಟ್ಟಿದ್ದಿ ಏನ್ರಿ, ನೀ ಕೊಟ್ಟಿದ್ದೆ ಅಂದ್ರೆ ದೇವ್ರಿಗೆ ಕೊಟ್ಟಿ, ನಿನ್ನ ಹೆಸರು ಬಂದ್ರೇಟು ಬಿಟ್ರೇಟು ಏನ್ರಿ. ನಮ್ಮ ನಮ್ಮ ಕಣ್ಣು ಮುಚ್ಚಿ ಅಂದ ಹೋಗ್ಬೋದು, ಆದ್ರೆ ದೇವ್ರ ಕಣ್ಣು ಮುಚ್ಚಿ ಅಂತ ಹೋಗ್ಲಕ್ಕಾಗಂಗಿಲ್ಲ. ನಾ ಹೇಳಿನಿಲ್ಲ ಮೊನ್ನೆ ಒಬ್ಬ ಅಕ್ಬರ ಒಂದು ಮಾತು ಹೇಳ್ತಾನೆ, ಮುಲ್ಲಾ ಹೋಕೆ ಬಾಂಗ್ ಪುಕಾರಿ ಅಲ್ಲಾ ತೋ ಕ್ಯಾ ಬೈರ ಹೈ, ಮೂಂಗಿ ಕೋ ಪಾವೋ ಮೇ ಗುಂಗ್ರು ಬಜೆ ತೋ ಓ ಭಿ ಅಲ್ಲಾ ಸುನ್ತಾ ಹೈ, ಓ ಭಿ ಅಲ್ಲಾ ಸುನ್ತಾ ಹೈ, ಓ ಭಿ ಅಲ್ಲಾ ಸುನ್ತಾ ಹೈ. ಪರಮಾತ್ಮನ ಕಿವಿ ಎಷ್ಟು ಸೂಕ್ಷ್ಮ ಅಂತ ಕೇಳಿದ್ರ, ಒಂದು ಕೆಂಪು ಇರ್ವಿ ಕಾಲಾಗ ಗೆಜ್ಜಿ ಕಟ್ಟಿದ್ರು ಆ ಗೆಜ್ಜಿ ಸಪ್ಪಳನ್ನು ಕೊಂಡ ಭಗವಂತನ ಕಿವಿ ಕೇಳ್ತಾವ ತಿಳ್ಕೊಂಡ್ರ ನಾವು ಕೊಟ್ಟಿದ್ದವ ನೋಡಂಗಿಲ್ಲ. ನಾವು ಮನುಷ್ಯರ ಕಣ್ಣು ಮುಚ್ಚಲಕ್ ಬರ್ತದೆ, ಮನುಷ್ಯರಿಗೆ ಅಂದ ಕಿವಿ ಬಂದ್ ಮಾಡ್ಲಕ್ ಬರ್ತದೆ, ಆದ್ರೆ ಭಗವಂತನ ಕಿವಿ ಮುಚ್ಚಕ್ಕಾಗಂಗಿಲ್ಲ, ಭಗವಂತನಿಂದ ಕಣ್ಣು ಮುಚ್ಚಕ್ಕಾಗಂಗಿಲ್ಲ. ಆದ್ರ ದ್ರೌಪದಿಗೆ ಅವಳು ಮಾಡಿರ್ತಕ್ಕಂಥ ಏನ್ರಿ ಪುಣ್ಯನೇ ಆಕೆಗೆ ನೆನಪಿಲ್ಲ. ಆಶ್ಚರ್ಯ ಅಲ್ರಿ. ಕೇಳ್ತಾಳೆ ಕೃಷ್ಣನಿಗೆ, ಕೃಷ್ಣ ಅಂತ ಪುಣ್ಯ ನಾ ಏನ್ ಮಾಡೀನಿ? ಅವಾಗ ಕೃಷ್ಣ ಹೇಳ್ತಾನೆ, ದ್ರೌಪದಿ ನಿನಗೆ 16 ವರ್ಷ ನೋಡ್ರಿ, ಎಷ್ಟು ಚಂದ ಹೇಳ್ತಾನೆ ನೋಡ್ರಿ, ಆಕೆ ಏನ್ ಪುಣ್ಯ ಮಾಡ್ಯಾಳ ಇಟ್ಟೇ ತಿಳ್ಕೊರಿ. ನಾವು ನೀವೇನು ತಿಳ್ಕೊಂಡಿವಲ್ಲ, ತಿರುಪತಿ ತಲೆ ಬಳಸ್ಕೊಂಡ್ರೆ ಬಂದ ಪುಣ್ಯ, ಕಾಶಿಗೆ ಹೋದ್ರೆ ಗಂಗಾ ಸ್ನಾನ ಮಾಡಿದ್ರೆ ಬಂದ್ರ ಪುಣ್ಯ, ಶ್ರೀಶೈಲ ಪಾದಯಾತ್ರೆ ಮಾಡಿದ್ರೆ ಪುಣ್ಯ, ಅಂಬ ತುಳಜಾಪುರಕ್ಕೆ ಅಂಬಾಭವಾನಿ ಪಾದಯಾತ್ರೆ ಮಾಡಿದ್ರೆ ಪುಣ್ಯ, ಇವ್ಯಾವ ಪುಣ್ಯಗಳು ಬರಲ್ಲ. ನಮ್ಮಲ್ಲೆಲ್ಲ ಮಾಡ್ತಿರ್ತಾರಲ್ಲ, ಪಾದಯಾತ್ರೆಗೆ ಹೋಗಿರ್ತಾರೆ ತುಳಜಾಪುರಕ್ಕೆ, ನಡ್ಕೋತ ಹೋಗಿರ್ತಾರೆ, ದಾರ್ಯಾಗ ಎಲ್ಲ ಸಿಕ್ಕಾಪಟ್ಟೆ ಭಕ್ತರು ಪ್ರಸಾದ ಕೊಡ್ತಿರ್ತಾರ. ನೋಡ್ಬೇಕು ನೀವು, ಎಲ್ಲಿ ಸಿಟಿ ಕಂಡಲ್ಲಿ ಸೆರೆ ತೊಳೆದು ಕುಡಿಯೋದು ಏನ್ರಿ, ಅವ್ರು ಕೊಟ್ಟಿದ್ದಿಂದ ಪ್ರಸಾದ ಏನ್ರಿ ಅರ್ಧ ಊಟ ಮಾಡೋದು, ಅರ್ಧ ದಾರ್ಯಾಗ ಚೆಲ್ಲೋದು.
ಎಲ್ಲರಂದ್ರೆ ಗಿಡದ ನೆರಳು ಕಾಣ್ತಂದ್ರೆ ಇಸ್ಪೆಟ್ ಆಡೋದು, ಮುಂದೆ ಹೋಗಿ ತುಳಜಾಪುರಕ್ಕೆ ಹೋಗೋದು. ಹಿಂಗೆ ಅಡ್ಡುಣಿಗಂಗೆ ಕಾಲ್ ನೋಡ್ಬೇಕು ನೀವು ತುಳಜಾಪುರಕ್ಕೆ ಹೋಗೋದು, ಕಾಲು ತುಂಬ ಗುಳ್ಳಿ ಮಾಡ್ಕೊಂಡು ಇಟ್ಟು ಹೋದ ಬಳಿಕ ನಿನ್ನ ಪುಣ್ಯ ಬರ್ತದಂದ್ರೆ ಏನು ಏಸ್ ಕಾಲಕ್ಕೂ ಬರಲ್ಲ. ನೋಡ್ರಿ ದ್ರೌಪದಿ ಪುಣ್ಯ ಏನು ಮಾಡ್ಯಾಳ. ಯಾವಾಗಿಂದ ದ್ರೌಪದಿ ಕೃಷ್ಣ ನೆನಪು ಮಾಡಿಕೊಡ್ಲಕತ್ತನ, ದ್ರೌಪದಿ ನಿನಗೆ 16 ವರ್ಷ, ದ್ರೌಪದಿಯನ್ನು 16 ವರ್ಷದ ತರುಣಿಯಾಗಿರ್ತಕ್ಕಂಥ ಪ್ರಸಂಗದೊಳಗೆ ಇನ್ನ ಮದುವೆ ಆಗಿದ್ದಿಲ್ಲ. ಏನ್ರಿ ಒಂದು 8-10 ಜನ ಗೆಳತಿಯನ್ನ ಕರ್ಕೊಂಡು ಬ್ಯಾಸಿಗೆ ದಿವಸ ಸಿಕ್ಕಾಪಟ್ಟೆ ಬಿಸಿಲ ಏನ್ರಿ, ಆ ಬ್ಯಾಸಿಗೆ ದಿನದೊಳಗ ದ್ರೌಪದಿ ಏನಂತಾಳ, ನೋಡು ಊರು ಮುಂದೆ ನದಿ ಅದ, ಭಾಳ ಬಿಸಿಲದ, ಸೆಕೆ ಅದ, ಅದಕ್ಕೆ ನಾವೆಲ್ಲರೂ ಹೋಗಿ ನದಿ ಸ್ನಾನ ಮಾಡಿ ಬರೋಣ ಬರ್ರಿ ಎತ್ತಿಕೊಂಡು ಒಂದು 8-10 ಜನ ಗೆಳತಿಯನ್ನ ಕರ್ಕೊಂಡು ಬಂದು ಎಲ್ಲಿ ನದಿ ದಂಡೆ. ಯಾವಾಗಿನ ನದಿ ದಂಡೆಗೆ ಸ್ನಾನ ಮಾಡ್ಬೇಕಂತ ಬಂದಾಳೆ. ಇನ್ನೇನು ಎಲ್ಲರೂ ನದಿಯಾಗಿಂದ ಕಾಲಿಡ್ಬೇಕು, ಇನ್ನೇನು ನದಿಯಾಗಿಂದ ಸ್ನಾನ ಮಾಡ್ಬೇಕಂತಕೊಂಡಂದು ಇನ್ನು ನದಿಯಾಗ ಇಳಿಬೇಕಂತ ಅನ್ನೋದ್ರೊಳಗ ಆ ನದಿಯ ಮಧ್ಯದೊಳಗ ಒಬ್ಬ ಋಷಿಗಳು ಸ್ನಾನ ಮಾಡಕತ್ತಿದ್ರು. ಒಬ್ಬ ತಪಸ್ವಿಗಳು, ಒಬ್ಬ ಋಷಿಗಳು ಸ್ನಾನ ಮಾಡಕತ್ತಿದ್ರು. ಅವ್ರು ಯಾರು ಒತ್ತಿಕೊಂಡು ಕೇಳಿದ್ರೆ ಮಹಾನ್ ತಪಸ್ವಿ ದುರ್ವಾಸ ಮುನಿಗಳಿಂದ ಸ್ನಾನ ಮಾಡಕತ್ತಿದ್ರು. ನದಿ ಮಧ್ಯದೊಳಗೆ ನಿಂತ್ಕೊಂಡು ಸ್ನಾನ ಮಾಡಕತ್ತಾರೆ ಯಾರು? ದುರ್ವಾಸ ಮುನಿಗಳು. ಅವರು ಸ್ನಾನ ಮಾಡ್ತಕ್ಕಂಥದನ್ನ ಯಾರು ನೋಡ್ತಾರ? ದ್ರೌಪದಿ ನೋಡ್ತಾಳೆ. ಯಾವಾಗಿಂದ ದ್ರೌಪದಿ ನೋಡಿ ಎಲ್ಲ ತನ್ನ ಗೆಳತಿಯರಿಗಂತ ನೋಡು, ಅಲ್ಲಿ ಮಹಾತ್ಮರು ಸ್ನಾನ ಮಾಡಕತ್ತಾರ, ದುರ್ವಾಸ ಮುನಿಗಳು ಸ್ನಾನ ಮಾಡಕತ್ತಾರ ಅಂತ ಮಹಾತ್ಮರು ಸ್ನಾನ ಮಾಡಾಗ ನಮ್ಮಂತ ಹೆಣ್ಮಕ್ಳು ಸ್ನಾನ ಮಾಡಬಾರ್ದು, ಅವರು ಮ್ಯಾಲ ಬಂದ ಬಳಕ ಅವ್ರಿಗೆ ನಮಸ್ಕಾರ ಮಾಡಿ ಆಮೇಲೆ ಸ್ನಾನ ಮಾಡೋಣ ಅಂತಂದು ಎಲ್ಲ ಗೆಳತಿಯರನ್ನ ಕರ್ಕೊಂಡು ಮ್ಯಾಲ ನಿಂತು 10 ನಿಮಿಷ ಆಯ್ತು, ಅರ್ಧ ತಾಸು ಆಯ್ತು, ಒಂದು ತಾಸು ಆಯ್ತು, ದುರ್ವಾಸ ಮುನಿಗಳು ಮ್ಯಾಲ ಬರಲಿಲ್ಲ. ಕೊನೆಗಿಂದ ತಾಳುದಾಗ್ಲಿಲ್ಲ. ದ್ರೌಪದಿ ಅಂತಾಳ, ಅಜ್ಜ ನೀವು ಬೇಗನೆ ಮ್ಯಾಲ ಬರ್ರಿ, ನೀವು ಮ್ಯಾಲ ಬಂದ ಬಳಿಕ ಅದನ್ನ ಸ್ನಾನ ಮಾಡಬೇಕು, ಅದಕ್ಕೆ ನೀವು ಬೇಗನೆ ಮ್ಯಾಲ ಬರ್ರಿ ಎತ್ತಿಕೊಂಡಂದಾಗ ಅವಾಗಿಂದ ದುರ್ವಾಸ ಮುನಿಗಳಂತಾರೆ, ದ್ರೌಪದಿ ಈ ಸದ್ಯ ನಾ ಮ್ಯಾಲ ಬರುವಂತ ಸ್ಥಿತಿಯಾಗ ನಾ ಇಲ್ಲ ತಿಕ್ಕೊಂಡಂದ್ರು. ದ್ರೌಪದಿ ತಿಳ್ಕೊಂಡ್ಲು, ಏನೋ ಅವ್ರು ಜಪ ತಪ ಏನಾರ ನೀರಾಗ ನಿಂತ್ಕೊಂಡು ಮಾಡ್ತಿರ್ತಾರೆ, ಋಷಿಗಳದಾರ ಅವರು, ತಪಸ್ವಿಗಳದಾರ, ಏನೋ ನೀರಾಗ ನಿಂತ್ಕೊಂಡು ಜಪ ತಪ ಮಾಡ್ತಿರ್ಬೇಕಂತ ತಿಳ್ಕೊಂಡಂದು. ಮತ್ತೆ 15 ನಿಮಿಷ ನಿಂತರು, ಅರ್ಧ ತಾಸು ನಿಂತರು, ಮತ್ತೊಂದು ತಾಸು ನಿಂತರು, 2 ತಾಸಾಯ್ತು. ದ್ರೌಪದಿಗೆ ಸಿಟ್ಟು ಬಂತು. ಅಜ್ಜ ನಾವು ಬಿಸಿಲಾಗಿ ನಿಂತಂದ್ರೆ 2 ತಾಸಾಯ್ತು, ನೀವು ಬೇಗನೆ ಮ್ಯಾಲ ಬರ್ರಿ, ನೀವು ಮ್ಯಾಲ ಬಂದ ಬಳಕ ನಾವು ಸ್ನಾನ ಮಾಡಬೇಕು, ನೀವು ಬೇಗನೆ ಮ್ಯಾಲ ಬರ್ರಿ ಎತ್ತಿಕೊಂಡು ಮತ್ತೊಂದು ಸರಿ ಕೂಗಿದಾಗ ಅವಾಗ ದುರ್ವಾಸ ಮುನಿಗಳಂತಾಳೆ, ದ್ರೌಪದಿ ನೀ ಸದ್ಯ ನಾ ಮ್ಯಾಲ ಬರುವಂತ ಸ್ಥಿತಿಯಾಗ ನಾ ಇಲ್ಲ ಹತ್ತಿಕೊಂಡು ಅಂದು ಮತ್ತನು ಅದನ್ನೇ ಅಂದ್ಲು. ದುರ್ವಾಸ ಮುನಿಗಳಂತಾರ, ಈ ಸದ್ಯ ನಾ ಮ್ಯಾಲ ಬರುವಂತ ಸ್ಥಿತಿಯಾಗಿಲ್ಲ. ನೋಡಿ, 16 ವರ್ಷದ ತರುಣಿಯಾಗಿರ್ತಕ್ಕಂಥ ಯಾವ ದ್ರೌಪದಿಗೆ ಎಂಥ ಜ್ಞಾನ ಇದ್ದಿರ್ಬೇಕು, ಬಹುಶಃ ಏನೋ ಆಗ್ಯದಲ್ಲಿ, ಅದಕ್ಕೆ ಇವ್ರ ಮ್ಯಾಲ ಬರ್ಲಾಗ್ಯಾರ, ಅದಕ್ಕೆ ಇವರನ್ನ ಮ್ಯಾಲ ಬರ್ಲಾಗ್ಯಾರ. ಮತ್ತೆ ದ್ರೌಪದಿ ತಿಳ್ಕೊಂಡಿದ್ದು ಸತ್ಯ, ಅಲ್ಲಿ ಆಗಿದ್ರು ಕೂಡ ಸತ್ಯನೇ. ದುರ್ವಾಸ ಮುನಿಗಳನ್ನ ಹಿಂಗ ನದಿ ಒಳಗಿನ ಸ್ನಾನ ಮಾಡ್ತಕ್ಕಂಥ ಪ್ರಸಂಗದ ಒಳಗ ಆ ನೀರಿನ ಸೆಳೆತಕ್ಕ ಅವ್ರು ಹಾಕೊಂಡಿರ್ತಕ್ಕಂಥ ಲಂಗೂಟಿ ನೀರಾಗ ಹರ್ಕೊಂಡು ಹೋಗಿತ್ತು. ದಿಗಂಬರಿಯಾಗಿ ನಿಂತಾರ ನೀರಾಗ ದುರ್ವಾಸ ಮುನಿಗಳು.
ಮ್ಯಾಲೆ ಹೆಣ್ಮಕ್ಳದ್ರ ನನ್ನ ದಿಗಂಬರಿಯಾಗಿ ಮ್ಯಾಲೆ ಹೆಂಗೆ ಬರ್ಲಿ ಎತ್ತಿಕೊಂಡು ನೀರಾಗ ಅವ್ರು ನಿಂತಾರ. ಅವ್ರು ಮ್ಯಾಲೆ ಬಂದ ಬಳಕ ಅವ್ರಿಗೆ ನಮಸ್ಕಾರ ಮಾಡಂದ ನಾವು ಸ್ನಾನ ಮಾಡ್ಬೇಕಂತಂದು ಇವರೆಲ್ಲರೂ ನಿಂತಾರ. ಇದನ್ನು ತಿಳ್ಕೊಂಡಿರ್ತಕ್ಕಂಥ ದ್ರೌಪದಿ ಏನು ಮಾಡಿದ್ಲು, ಬಹುಶಃ ಏನ್ರಿ ಆಗಿರ್ಬೇಕು ನೋಡೋಣ ಹತ್ತುಕೊಂಡ ಒಳ್ಳೆ ಕಿಮ್ಮತ್ತಿನ ಸೀರೆ ಹುಟ್ಟಿದ್ಲು. ಅವಾಗೆಲ್ಲ ಕಿಮ್ಮತ್ತಿನ ಸೀರೆನೆ, ಈಗೆಲ್ಲ ಬಂದವು ಪ್ಲಾಸ್ಟಿಕ್ ಸೀರೆ ಏನ್ರಿ, ಅವಾಗೆಲ್ಲ ಕಿಮ್ಮತ್ತಿನ ರೇಷ್ಮೆ ಸೀರೆಗಳನ್ನು ಉಡ್ತಿದ್ರು. ದ್ರೌಪದಿ ಒಬ್ಬ ರಾಜಕುಮಾರಿ, ಬೆಲೆ ಬಾಳತಕ್ಕಂಥ ಸೀರೆ ಉಟ್ಕೊಂಡಿದ್ಲು. ಬಹುಶಃ ಹಿಂಗೇನೋ ಆಗಿರ್ಬೇಕಂತಕೊಂಡು ಯಾವಾಗಿಂದ ದ್ರೌಪದಿ ವಿಚಾರ ಮಾಡಿ ನೇರವಾಗಿ ಅಂದ ಮ್ಯಾಲ ಹೊಕ್ಕಳೆ ಹೋಗಿ ತನ್ನ ಕಿಮ್ಮತ್ತಿನ ಸೀರೆ ಸೆರಗನ್ ತಗೊಂಡು ಹರಿದು ಮ್ಯಾಲ ಹೋಗಿ ಅಂದ ನೀರಾಗ ಅಂದ ತೇಲಿ ಬಿಟ್ಲು. ಅದು ತೇಲ್ತಾ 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 ಬಂದು ದುರ್ವಾಸ ಮುನಿಗಳ ಕೈಯಾಗ ಸಿಕ್ತು. ಅದು ಒಂದು ಗೇಣ ಸೀರೆ ಸೆರಗನೆ ಅವ್ರು ಲಂಗೂಟಿ ಮಾಡಿ ಅಂದ ಹಾಕೊಂಡ್ರು. ಏನ್ರಿ, ಲಂಗೂಟಿ ಮಾಡಿ ಹಾಕೊಂಡ್ರು. ಯಾವಾಗಿಂದ ಒಂದು ಗೇಣ ಸೀರೆ ಸೆರಗನತಕ್ಕಂಥದನ್ನ ಅದನ್ನು ಲಂಗೂಟಿ ಮಾಡಿ ಅಂದ ಹಾಕೊಂಡು ದುರ್ವಾಸ ಮುನಿಗಳಿಂದ ಮ್ಯಾಲ ಬಂದರು. ಮ್ಯಾಲ ಬಂದ ಬಳಿಕ ಎಲ್ಲ ದ್ರೌಪದಿ ಗೆಳತಿಯರೆಲ್ಲ ನಮಸ್ಕಾರ ಮಾಡಿದ್ರು. ಕೊನೆಯದಾಗಿ ದ್ರೌಪದಿನ ನಮಸ್ಕಾರ ಮಾಡಕ್ಕೆಂದ ಬಾಲ್ ಹೋದಾಗ ಅವಳ ತಲೆ ಮೇಗಿಂದ ಹಸ್ತ ಇಟ್ಟು ದುರ್ವಾಸ ಮುನಿಗಳ ಕಣ್ತುಂಬ ನೀರು ತಂದಂದ್ರು. ತಾಯಿ, ನನ್ನ ಮಾನ ಹೋಗುವಂಥ ಪ್ರಸಂಗದ ಒಳಗ, ನನ್ನ ಮರ್ಯಾದೆ ಹೋಗುವಂಥ ಪ್ರಸಂಗದ ಒಳಗ ನೀನು ಏನು ಗೇಣ ಸೀರೆ ಸೆರಗನತಕ್ಕಂಥದನ್ನ ನನಗೆ ದಾನ ಮಾಡಿ ನನ್ನ ಮಾನ ಮರ್ಯಾದೆ ಅಂತಕ್ಕಂಥ ಏನು ಉಳಿಸಿದೆಯಲ್ಲ, ನಿನ್ನ ಕಷ್ಟ ಕಾಲದ ಒಳಗ ನೀನು ಮಾಡಿರ್ತಕ್ಕಂಥ ಗೇಣ ಸೀರೆ ಸೆರಗದ ದಾನ ನಿನ್ನ ಕಷ್ಟ ಕಾಲದ ಒಳಗ ಸಾವಿರ ಸಾವಿರ ಸೀರೆಗಳಾಗಿ ನಿನ್ನ ಮಾನ ಉಳಿಲಿ ಎತ್ತಿಕೊಂಡು ದುರ್ವಾಸ ಮುನಿಗಳು ಅವಳಿಗೆ ಒಂದು ಆಶೀರ್ವಾದ ಮಾಡಿದ್ರತ್ತೆ. ಯಾಕೆ ಕೇಳಕತ್ತಿರತ್ತಂದ್ರ ನಾವು ಪುಣ್ಯ ಮಾಡಬೇಕು ಏನ್ರಿ. ಆ ಪುಣ್ಯ ಮಾಡಿರ್ತಕ್ಕಂಥ ಫಲ ಏಸ್ ಕಾಲಕ್ಕೂ ಹಂಗೆ ಹೋಗಂಗಿಲ್ಲ ಏನ್ರಿ. ನೀನು ಮಾಡಿರ್ತಕ್ಕಂಥ 1 ರೂಪಾಯಿ ಪುಣ್ಯ ಆದ್ರೆ ಅದು ಪುಣ್ಯ ಮಾಡಿರ್ತಕ್ಕಂಥ ಪುಣ್ಯದ ಗಂಟ ಸಾವಿರ ಸಾವಿರ ರೂಪಾಯಿ ಕೊಟ್ಟಂದು ಹೋಗ್ತದ. ಅದಕ್ಕಾಗಿ ನಿಜಗುಣ ಸೇವಕಗಳಂದ್ರು, ದುರಿತ ಕರ್ಮವನ್ನಲ್ಲಿದ್ರು ಪುಣ್ಯವನ್ನೇ ಮಾಡು, ನಿನ್ನ ಬದುಕು ಇರುವ ಪರ್ಯಂತರವಾಗಿ ಏನ್ರಿ ಪುಣ್ಯದ ಕೆಲಸ ಮಾಡು. ನಾ ಹೇಳಕತ್ತೀನಿ ನಿಮಗ, ಇನ್ನೊಬ್ಬರಿಗೆ ಅಂದ್ರೆ ನಿನ್ನಿಂದ ಕಷ್ಟಗಳು ಬರಬಾರ್ದು, ನಿನ್ನಿಂದ ದುಃಖಗಳಾಗಬಾರ್ದು, ನಿನ್ನಿಂದ ಯಾರ್ದು ಕೂಡ ಮನಸ್ಸಿಗೆ ಅಂದ್ರೆ ನೋವಾಗಬಾರ್ದು. ನಿನ್ನ ಸಾಧ್ಯ ಆದ ಮಟ್ಟಿಗೆ ಪುಣ್ಯವನ್ನೇ ಮಾಡು, ಬೇರೆ ಯಾವುದು ಕೂಡ ಮಾಡಬೇಡ ಅನ್ನೋದನ್ನ ನಿಜಗುಣ ಶಿವಗಳನ್ನು ಹೇಳ್ತಾ ಹೇಳ್ತಾ ಮುಂದೊಂದು ಮಾತು ಹೇಳ್ತಾರೆ, ಸಜ್ಜನರ ಸಂಘ ಮಾಡು, ಒಳ್ಳೆಯವ್ರ ಗೆಳೆತನ ಮಾಡು. ಏನ್ರಿ, ಮನೆ ಮುರುಕರ ಗೆಳೆತನ ಮಾಡಕ್ ಹೋಗ್ಬೇಡ, ಕೆಟ್ಟವ್ರ ಗೆಳೆತನ ಮಾಡಕ್ಕೆಂದ ಹೋಗ್ಬೇಡ. ನೀ ಸೇದವ್ರ ಗೆಳೆತನ ಮಾಡಿದ್ರಿ ಸೇದುದನ್ನೇ ಕಲಿಸ್ತಾರ, ಸೆರೆ ಕುಡಿಯೋರಂದ ಗೆಳೆತನ ಮಾಡಿದಿ ಕುಡಿಯೋದನ್ನೇ ಕಲಿಸ್ತಾರ, ಆಡೋರು ಸಂಘ ಮಾಡಿದಿ ಆಡೋದನ್ನೇ ಕಲಿಸ್ತಾರ. ಅದ್ರಾಗ ಯಾರೇ ಒಬ್ರು ಶರಣರು ಸಂತರು ಮಹಾತ್ಮರ ಗೆಳೆತನ ಮಾಡಿದಿ ಎತ್ತಿಕೊಂಡಂದ್ರ ಅವರಿಂದ ನೀನು ಕೂಡ ಒಬ್ಬ ಮಹಾತ್ಮನಾಕಿ ಪುಣ್ಯಾತ್ಮ. ಅದಕ್ಕಾಗಿ ನೀವು ಒಳ್ಳೆಯವ್ರ ಸಂಘ ಮಾಡು, ಸದಾಕಾಲದ ಭಗವಂತನ ಧ್ಯಾನ ಮಾಡತ್ತನ್ನುವಂಥದ್ದನ್ನು ನಿಜಗುಣ ಶಿವಗಳಿಂದ 5 ಮಾತುಗಳನ್ನು ಹೇಳ್ಯಾರಲ್ಲ, ಆ 5 ಮಾತುಗಳನ್ನು ಇವತ್ತು ನಮ್ಮ ಬೋರುಟಿ ಗ್ರಾಮದ ಏನ್ರಿ ಈ ಸುತ್ತಮುತ್ತಲಿನ ಗ್ರಾಮದ ಜನರೆಲ್ಲರೂ ನೀವು ಪಾಲ್ಯ ಮಾಡ್ತೀರಿ ಎತ್ತಿಕೊಂಡು ಅನ್ನುವಂಥ ನಂಬಿಕೆ ನನಗದ. ಏನ್ರಿ, ನಮಗೆಲ್ಲ ನಮ್ಮ ಶಿವಣ್ಣ ಸುತಾರವರ ಪುಣ್ಯಾರಾಧನೆ ನಿಮಿತ್ತವಾಗಿ ನಮ್ಮ ಪರಮೇಶ್ವರವರಾಗಲಿ ಏನ್ರಿ ಮಲ್ಕಣ್ಣಾಗಲಿ.